Hi hello friends, welcome to my channel. ಇದು ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ ಮತ್ತು ಇದಕ್ಕೆ ಕುಚ್ಚು ಕಟ್ಟಿ ತೋರಿಸ್ತೀನಿ. ನೆಕ್ಸ್ಟ್ ಸೀರೆದು ಈ ಥರ ಹಾಕ್ಸಿದ್ದೀನಿ, ಸಿಂಪಲ್ಲಾಗಿದೆ. ಇದನ್ನು ಎಕ್ಸ್ಟ್ರಾ ಇರೋದ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳೋದು ತೋರಿಸ್ತೀನಿ. ಹಾಸ್ಕೊಂಡು ಗೋಲ್ಡು ಮತ್ತು ಮೆರೂನ್ ಕಲರ್ ಇದೆ, ಇದು ಗೋಲ್ಡ್ ಕಲರ್ ಕುಚ್ಚು ಕಟ್ತೀನಿ. ಇದು ಎಕ್ಸ್ಟ್ರಾ ಇರೋದ ಕಟ್ ಮಾಡಬೇಕು. ಕಟ್ ಮಾಡಿ ಮಧ್ಯ ಮಾತ್ರ ಬೇಬಿ ಕುಚ್ಚು ಥರ ಕಟ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಲಾಸ್ಟ್ ಪೂರ್ತಿ ಕೊನೆವರೆಗೂ ಇದೇ ಥರ ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ್ದಾದಮೇಲೆ ಇದು ಕುಚ್ಚು ಕಟ್ತೀನಿ. ಕುಚ್ಚು ಕಟ್ಟಿ ಮತ್ತೆ ತೋರಿಸ್ತೀನಿ ನಿಮಗೆ ಪೂರ್ತಿ. ಇದು ಗೋಲ್ಡ್ ಕಲರ್ ಇದೆ, ಮತ್ತು ಬರೀ ಗೋಲ್ಡ್ ಕಲರ್ ಮಾತ್ರ ಕುಚ್ಚು ಕಟ್ತೀನಿ. ನೆಕ್ಸ್ಟ್ ಸ್ಯಾರಿ ಲೈಟ್ ಕಲರ್ ಇದೆ, ಲೈಟ್ ಗೋಲ್ಡ್ ಕುಚ್ಚು ಕಟ್ತೀನಿ. ಇದಕ್ಕೆ ಪೂರ್ತಿ ಫಿನಿಶ್ ಆದಮೇಲೆ ತೋರಿಸ್ತೀನಿ ನಿಮಗೆ ಕಟ್ಟಿದ್ದಾದಮೇಲೆ. ನೋಡಿ, ಕಟ್ ಮಾಡಿ ಇದು ಕಟ್ಟಿದ್ದಾಯಿತು, ಈ ಥರ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ನೆಕ್ಸ್ಟ್ ಸೀರೆಗೆ ಈ ಥರ ಕಟ್ಟಿದ್ದೀನಿ, ಈ ಥರ ಕಾಣಿಸ್ತಿದೆ. ಅದನ್ನು ನೀಟಾಗೆಲ್ಲ ಪೂರ್ತಿ ಕಟ್ ಮಾಡ್ಕೊಂಡು ಈ ಥರ ಕಟ್ಟಿದರೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನನ್ನ ಚಾನಲನ್ನು ನೋಡಿದ್ದಕ್ಕೆ ಧನ್ಯವಾದಗಳು.